ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಕೋಟಿ ಕೋಟಿ ಭಕ್ತರು ಅಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ, ಪುನೀತರಾಗ್ತಾ ಇದ್ದಾರೆ. ಎಷ್ಟೋ ಜನ ಇಲ್ಲಿ ಕೂತ್ಕೊಂಡು ಅಯ್ಯೋ ನಾವು ಹೋಗೋದಕ್ಕಾಗ್ತಾ ಇಲ್ವಲ್ಲ ಅಂತ ಪರಿತಪಿಸ್ತಾ ಇರ್ತಾರೆ. ಕುಂಭಮೇಳ ನಮ್ಮಲ್ಲೇ ನಡೀತಾ ಇದೆ. ದಕ್ಷಿಣದ ಪ್ರಸಿದ್ಧ ಕುಂಭಮೇಳ ಅಂತಲೇ ಖ್ಯಾತಿ ಪಡೆದಿದೆ. ಕುಂಭಮೇಳ ಅಂದ ತಕ್ಷಣ ಆ ಕ್ಷೇತ್ರದ ಮಹಿಮೆ ಏನು, ಟಿ ನರಸೀಪುರ ಕ್ಷೇತ್ರದ್ದು ಅನ್ನೋದ್ರ ಬಗ್ಗೆ ಗುರುಜಿ ಈಗಾಗಲೇ ತಿಳಿಸ್ಕೊಟ್ರು. ಬಟ್ ಈ ಪುಣ್ಯ ಸ್ನಾನ ಅಂತ ಅಂದಾಗ ನಮ್ಮ ಶಾಸ್ತ್ರಗಳಲ್ಲಿ ಅದಕ್ಕೆ ತನ್ನದೇ ಆದಂತ ಉಲ್ಲೇಖ ಇದೆ. ಬೇರೆ ಬೇರೆ ಹಬ್ಬ ಹರಿದಿನ ಸಂದರ್ಭಗಳಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡ್ತಾರೆ. ಬಟ್ ಈ ಕುಂಭಮೇಳ ಅಂತ ಇದು ನಡೆಯುತ್ತಲ್ಲ, ಈ ತ್ರಿವೇಣಿ ಸಂಗಮ, ಅಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡೋದು, ಅದರಿಂದ ಏನೆಲ್ಲ ಪ್ರಾಪ್ತಿಯಾಗತ್ತೆ, ಏನೆಲ್ಲ ಲಾಭಗಳಿದೆ, ಶಾಸ್ತ್ರ ಏನ್ ಹೇಳುತ್ತೆ ಇದ್ರ ಬಗ್ಗೆ, ಪುಣ್ಯ ಸ್ನಾನ ಅನ್ನೋದು ಹೇಗಿರಬೇಕು?
ಆ್ಯಕ್ಚುಲಿ ಶಾಸ್ತ್ರ ಅನ್ನೋದು ಏನಿಲ್ಲ ಶ್ವೇತಾ, ನಿಜ ಹೇಳಬೇಕು ಅಂದರೆ ಎರಡೇ ಇರೋದು.
ಹ್ಮ್
ಒಂದು ಮಾಘ ಸ್ನಾನ, ಒಂದು ಕಾರ್ತಿಕ ಮಾಸ ಸ್ನಾನ ಅಂತ.
ಹ್ಮ್ ಹ್ಮ್
ಮಾಘ ಸ್ನಾನ ಉತ್ತರಾಯಣ ಪುಣ್ಯಕಾಲಕ್ಕೆ ಬರ್ತಾ ಇದ್ದ ಸಮಯದಲ್ಲಿ ಒಂದು ಮಾಘ ಸ್ನಾನ, ಕಾರ್ತಿಕ ಮಾಸದ ಒಂದು ದಕ್ಷಿಣಾಯನದ ಸ್ನಾನ, ಶಿವಸ್ನಾನಕ್ಕೆ ಕಾರ್ತಿಕ ಮಾಸದ ಸ್ನಾನ ಅಂತ, ಮಾಘ ಸ್ನಾನ ವಿಷ್ಣು ಸ್ನಾನ ಅಂತ.
ಹಾ ಹ್ಮ್ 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 ಹ್ಮ್
ಯಾರು ಎರಡು ಸ್ನಾನವನ್ನು ವರ್ಷದಲ್ಲಿ ಎರಡು ಭಾಗದಲ್ಲಿ ಉತ್ತರಾಯಣ ಪುಣ್ಯಕಾಲ ದಕ್ಷಿಣಾಯಣದ ಸ್ನಾನವನ್ನು ಮಾಡ್ತಾರೆ ಸಾಕು ಅಂತ. ಸೊ ಈ ಸ್ನಾನಗಳನ್ನ ನೋಡಿ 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 ಒಂದು ಕಾಲಕ್ರಮೇಣ ಏನು ಮಾಡಿದ್ರು, ಓ ಇದು ಜಾತ್ರೆ ಸಂಗಮ ಸ್ನಾನದಲ್ಲಿ ಮಾಡಿದ್ರೆ ಒಂದು ಜಾತ್ರೆಯನ್ನು ಮಾಡೋಣ, that is ಮೇಳ.
ಓಕೆ. ಹ್ಮ್ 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 ಹ್ಮ್
ಈ ಮೇಳಗಳಲ್ಲಿ ಏನಾಯಿತು, ಅಮೃತಗಳಿಗೆ ಬಿದ್ದಿದ್ದ ಸ್ಥಳಗಳಲ್ಲಿ ಏನಾದರೂ ಇದ್ದರೆ ವಿಶೇಷ ಅಂತ ಕುಂಭಮೇಳವಾಯಿತು.
ಓ
ಬರೀ ಕುಂಭಮೇಳ ಆದರೆ ಸಾಲದು ಅಂತ ಹೇಳಿದಾಗ 144 ವರ್ಷಕ್ಕೆ ಈ ಸಲ ಏನು ಬಂದಿದೆ, ಅದಕ್ಕೆ ಬಂದಿದೆ ಮಹಾಕುಂಭಮೇಳವಾಯಿತು.
ಮಹಾಕುಂಭಮೇಳ. ಹಾಂ.
ಸೊ 12 × 12 144 ಸೆಕ್ಷನ್. ಹಾಗೆ ವಿಶೇಷ ಅಂದರೆ ಒಬ್ಬ ಮನುಷ್ಯನಿಗೆ ಆಚರಣೆ ಅಂದರೆ ನಿಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತೀವಿ ಸಾಕು, ಒಂದು ಹೋಮ ಮಾಡ್ಕೊಂಡ್ರೆ ಇನ್ನೂ ಸ್ವಲ್ಪ ವೈಭವ ಜಾಸ್ತಿ. ಜನಕ್ಕೆ ಕರೆದಾಗ ಗೆಟ್ ಟುಗೆದರ್, ಸುಮ್ಮನೆ ಪಾರ್ಟಿ ಮಾಡೋಕ್ಕೂ ವಿಶೇಷವಾದ ಪಾರ್ಟಿ ಮಾಡೋಕ್ಕೂ ವ್ಯತ್ಯಾಸ ಅಂತ.
ಓಹೋ ಓಕೆ. ಹಾಂ.
ಆದರೆ ಇನ್ನೊಂದು ಜನಗಳಿಗೆ ಒಂದು ತಪ್ಪು ಕಲ್ಪನೆ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅದನ್ನು ಯಾವ ಕಾಲಕ್ಕೂ ತಲೆ ಕೆಡಿಸ್ಕೋಬೇಡಿ. ಎಷ್ಟೋ ಜನ ಈಗೇನಂತೀರ, 26ನೇ ತಾರೀಕು ಲಾಸ್ಟು ಒಂದು ಸ್ನಾನ ಅಂದ್ಕೊಂಡ್ಬಿಟ್ಟಿದ್ದಾರೆ. ಖಂಡಿತ ಇಲ್ಲ, ಅದೆಲ್ಲ ತಲೆ ಕೆಡಿಸ್ಕೋಬೇಡಿ. ನೋಡಿ, ಯಾರ್ದಾದ್ರೂ ಮನೆಗೆ ಹೋದರೆ, ಗೃಹಪ್ರವೇಶಕ್ಕೆ ಹೋದಾಗ ಗೃಹಪ್ರವೇಶ ಆದಮೇಲೆ ಆ ಮನೆ ಕಾಲಿಡಲ್ವ ನೀವು? ಹೋಗೇ ಹೋಗ್ತೀವಿ. ಒಂದು ದೇವಸ್ಥಾನದಲ್ಲೂ ದೊಡ್ಡ ಜಾತ್ರೆ ನಡೀತು, ವಾರ್ಷಿಕೋತ್ಸವ ಆಯಿತು, ಅದಾದ್ಮೇಲೆ ದೇವಸ್ಥಾನಕ್ಕೆ ಹೋಗಲ್ವಾ? ಹೋಗೇ ಹೋಗ್ತೀವಿ. ಹಾಗೆ ಸ್ನಾನವನ್ನು ತಾವು ಯಾವಾಗಾದರೂ ಮಾಡ್ಬೋದು. ಏನು ಹೇಳುತ್ತೆ, ಒಂದು ಗ್ರಹಣದ ಫಲ 3.5 ವರ್ಷ ಅಂತ. ಹಾಗೆ ಒಂದು ಮೇಳದಲ್ಲಿ ದೊಡ್ಡ ದೊಡ್ಡ ಮಹನೀಯರು, ದೊಡ್ಡ ದೊಡ್ಡ ಸ್ವಾಮಿಗಳು, ಯತಿಗಳು, ಯಾರೋ ದೊಡ್ಡ ಸಾಧಕರು ಸ್ನಾನ ಮಿಂದು ಸ್ನಾನ ಮಾಡಿದ್ದರೆ ಆ ಸ್ಥಳದಲ್ಲಿ ನಾವು ಮಾಡಿದರೆ ನಮಗೆ ಆ ಪುಣ್ಯ ಫಲ ಬರುತ್ತೆ. ಮಾಘಸ್ನಾನ ಯಾರು ಮಾಡ್ತಾನೋ ವಿಷ್ಣು ಪ್ರಾಪ್ತಿಯನ್ನು ಪರಿವರ್ತನೆ ಆಗತ್ತೆ ಅಂತ. ಅದಕ್ಕೋಸ್ಕರ ಮಾಘಸ್ನಾನ ಅಂತ ಕರಿತೀವಿ. ಈ ಮಾಘಸ್ನಾನಕ್ಕೆ ಎಷ್ಟೋ ಜನ ಹೆಂಗಸರು ಮೊದಲಿಂದನೂ ಮಾಘ ಪೌರ್ಣಿಮೆ ಇಂಥದ್ದೆಲ್ಲ ಹೋಗ್ತಾರೆ ಶ್ವೇತ. ಅದು ಪಾಪ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಒಂದು ಜೊತೆಗೆ ಹೋದರೆ ಒಳ್ಳೆಯದು. ಆವಾಗ ಏನು ಅಂತ ಹೇಳಿದ್ರೆ, ಈ ಸಲ ಮಾಘಸ್ನಾನ ಒಂದು ನದಿಗೆ ಹೋಗೋಣ, ಇನ್ನೊಂದು ಮಾಘಸ್ನಾನ ಇನ್ನೊಂದು ನದಿಗೆ ಹೋಗೋಣ ಅಂತ ಹೇಳ್ತಾರೆ. ಸೊ ಈ ಸಲ ನಮಗೇನು ಅಂದರೆ 3.5 ವರ್ಷಕ್ಕೊಂದ್ಸಲ ಒಂದೊಂದು ಕ್ಷೇತ್ರದ ಸಂಗಮ ಸ್ನಾನ ಮಾಡಿದಾಗ ಒಂದು ನದಿ ಮಾಡಿದ್ರೆ ಫಲ ಅಲ್ಲ, ಮೂರೂ ನದಿ ಸಿಕ್ಕಿದ್ರೆ ವಿಶೇಷ ಅಂತ ಹೇಳಿ ಈ ಒಂದು 3 ನದಿ. ಆಮೇಲೆ ನಿಮಗೆಲ್ಲ ಒಂದು ಅಕ್ಕನ ತೊಗೊಂಡ್ರೆ ತಂಗಿ ಫ್ರೀ ಅನ್ನೋ ಥರ ಏನಾಗಿದೆ ಮಹಾಮೇಳ ಅಂತ. ಪಾಪ ಅವಳು ಆಗ ಅವಳೆ ಕೋಇನ್ಸಿಡೆಂಟಾಗಿ ಏನು ಹೇಳಿದ್ಲು, ಅಯ್ಯೋ ಪ್ರಯಾಗ್ರಾಜ್ವರೆಗೂ ಏನು ಗುರುಗಳೇ ಹಿಂಗೆ ಅಂತ ಜನರಲ್ಲಾಗಿ ಮಾತಾಡಿದಾಗಲೂ ಇದು ವಿಶೇಷ ನೋಡಿ. ಅದಕ್ಕೆ 2 ವರ್ಷದಿಂದ ಮಾಡಿಲ್ಲ ಅಂದರೆ 3.5 ವರ್ಷ, 3.5 ವರ್ಷಕ್ಕೆ 2 ವರ್ಷದಲ್ಲಿ ತಪ್ಪೇ ಹೋಯ್ತು, 6 ವರ್ಷ 7 ವರ್ಷಕ್ಕೆ. ಯಾಕೆಂದರೆ ಕೋವಿಡ್ಡು ಅದು ಇದು ಅಂತ. ಈ ಸಲ ಮತ್ತೆ ಬಂದಿದೆ ಒಂದು ಅವಕಾಶ. ಸ್ನಾನ ಮಾಡಿಬಿಟ್ರೆ ಏನಂದರೆ ನಾವು ಮಾಡಿದ ಪಾಪಕರ್ಮಗಳು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಪೂರ್ವಜರು ಮಾಡಿರತಕ್ಕಂಥ ಪುಣ್ಯ ಫಲಗಳು ಎಲ್ಲ ಯತಿಗಳು ಅಥವಾ ಸ್ನಾನ ಮಾಡಿದ್ರೆ ಆ ಕ್ಷೇತ್ರದ ಫಲ ಸಿಗುತ್ತೆ. ಇಲ್ಲಿ ಈ ಸಲ ನೀವೇನು ಕರ್ನಾಡು ಮಹಾಮೇಳ ಅಂತ ಅಂದ್ಕೊಂಡಿದ್ದೀರಾ, ಇಲ್ಲಿ ಬಂದಿರೋ ದಕ್ಷಿಣದಲ್ಲಿ ನಮ್ಮ ಕರ್ನಾಟಕ ಬಹಳ ವಿಶೇಷ. ಯಾಕೆ ಅನ್ನಿ, ಇಲ್ಲಿ ನರಸಿಂಹಸ್ವಾಮಿ ಗುಂಜಾ ನರಸಿಂಹ ಅಂತ ಇವನಿಗೆ ಹೆಸರು. ಗುಂಜಾ ನರಸಿಂಹ ಅಂತ ಯಾಕೆ ಅಂತೀವಿ ಅಂದರೆ, ಒಂದು ಗುಳಗಂಜಿನ ಕೈಲಿ ಹಿಡ್ಕೊಂಡು ತಕ್ಕಡಿ ಹಿಡ್ಕೊಂಡಿದ್ದಾನೆ. ವಿಗ್ರಹ ಒಳಗೆ ಹೋಗಿ ನೋಡಿದ್ರೆ ನೀವು ಗರ್ಭಗುಡಿಲಿ, ಇದು ಭೃಗ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡೋದು. ಅಗಸ್ತ್ಯರು ಭೃಗರು ಇಬ್ಬರು ಎದುರುಗೆದುರು ನಿಂತ್ಕೊಂಡು, ಅದಕ್ಕೆ ಅಗಸ್ತ್ಯೇಶ್ವರ ದೇವಸ್ಥಾನ ಆ ಕಡೆ, ಇಲ್ಲಿ ಭೃಗದೇಶ್ವರ ದೇವಸ್ಥಾನ. ಇಲ್ಲಿ ಭೃಗು ಮಹರ್ಷಿ ಪ್ರತಿಷ್ಠಾಪನೆ ಮಾಡೋ ನರಸಿಂಹ ಒಂದು ತಕ್ಕಡಿ ಇಟ್ಕೊಂಡಿದ್ದಾನೆ. ಅದರಲ್ಲಿ ಒಂದು ಗುಳಗಂಜಿ ಇವತ್ತಿಗೂ ಜೀವಂತವಾಗಿದೆ. ಅದೇನು ಹೇಳುತ್ತೆ ಅಂದರೆ, ಕಾಶಿಗಿಂತ ಒಂದು ಗುಳಗಂಜಿ ಎಷ್ಟು ಶ್ರೇಷ್ಠತೆ ಫಲ ಅಂದರೆ ಏನರ್ಥ ಅಂದರೆ, ಒಂದು ತೀರ್ಥ ನೀವು ತಗೋಬೇಕಾದ್ರೆ ಸ್ವಾಮಿಗಳೇ ನೀವು ಸ್ವಲ್ಪ ಜಾಸ್ತಿ ಹಾಕಿ ಅಂತ ಹೇಳಬಾರ್ದು ನೀವು ಯಾವತ್ತೂ. ಅವ್ರು ಏನು ಒಂದ್ಸಲಿ ತೀರ್ಥ ಹಾಕ್ತಾರೆ ತಗೋಬೇಕು. ಯಾವತ್ತು ತಿಳ್ಕೊಳ್ಳಿ, ಒಂದು ಗುಳಗಂಜಿ ಮುಳುಗುವಷ್ಟು ಮಾತ್ರ ತೀರ್ಥ ತಗೋಬೇಕು. ಅದಕ್ಕಿಂತ ಜಾಸ್ತಿ ತಗೊಂಡ್ರೆ ವಿಷ, ಅಮೃತನೂ ವಿಷ ಆಗ್ಬಿಡತ್ತೆ. ಒಂದು ಸಾಸಿವೆ ಮುಳುಗುವಷ್ಟು ಕುಂಕುಮವನ್ನು ಕುಂಕುಮಾರ್ಚನೆ ಮಾಡೋಕೆ ಇಷ್ಟಿಷ್ಟು ಹಾಕೋದಲ್ಲ, ಇಷ್ಟಿಷ್ಟೇ ಒಂದು ಸಾಸಿವೆ ಮುಳುಗುವಷ್ಟು ಕುಂಕುಮ, ಒಂದು ಗುಳುಗಂಜಿ ಮುಳುಗುವಷ್ಟು ತೀರ್ಥವನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಶಾಸ್ತ್ರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.